ಹನುಮಂತನ ಮೇಲೆ Ashwini madam ಸ್ವಲ್ಪ ಬೇಸರ ಕೋಪವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಪ್ರೋಮೋ ಪ್ರತಿಯೊಬ್ಬರು ಕೂಡ ನೋಡಿರ್ಬೋದು, ಧನ್ರಾಜ್ ಅವರು ಮಿಸ್ಟೇಕ್ ಮಾಡಿದ್ದಾರೆ. ಈ ಒಂದು ಮಿಸ್ಟೇಕ್ ಅನ್ನ Hanumantha ಕಂಡುಹಿಡಿಬೇಕಾಗಿತ್ತು, ಗಮನಿಸಬೇಕಾಗಿತ್ತು, ಸೂಕ್ಷ್ಮವಾಗಿ ತೀರ್ಪನ್ನ ಕೊಡಬೇಕಾಗಿತ್ತು. ಉಸ್ತುವಾರಿಯನ್ನು ಮಾಡ್ತಿರುವಂತ Hanumantha ಧನ್ರಾಜ್ ಅವರು ಅಲ್ಲಿ ಮೋಸ ಮಾಡಿದ್ರು ಕೂಡ ಅದನ್ನ ಗಮನಿಸದೆ ಕರೆಕ್ಟಾಗಿ ತೀರ್ಪನ್ನ ಕೊಟ್ಟೇ ಇಲ್ಲ ಅಂತ ಹೇಳ್ಬೋದು. ಧನ್ರಾಜ್ ಅವರು ಗೆಲ್ತಾರೆ, ವಿನ್ನರ್ ಆಗ್ತಾರೆ ಅಂದ್ರೆ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ, ಸೇಫ್ ಆಗಿದ್ದಾರೆ ಧನ್ರಾಜ್ ಅವರು, ಎಲಿಮಿನೇಷನ್ ಇಂದ ಪಾರ್ ಆಗ್ತಾರೆ. ಆದ್ರೆ ಅಸಲಿ ವಿಚಾರ ಏನಪ್ಪಾ ಅಂದ್ರೆ ಧನ್ರಾಜ್ ಅವರು ಮೋಸ ಮಾಡಿ ಗೆದ್ದಿರುವಂತದ್ದು. ಅಲ್ಲಿ ಆಪೋಸಿಟ್ ನಲ್ಲಿ ಒಂದು ಇದಿರುತ್ತಲ್ಲ, ಗ್ಲಾಸ್ ಇರುತ್ತಲ್ಲ, ಅದರಲ್ಲಿ ಡೈರೆಕ್ಷನ್ ಕಾಣುತ್ತೆ ಪಜಲ್ದು, ಅದನ್ನ ನೋಡ್ಕೊಂಡು ಪಜಲ್ ಅನ್ನ ಮುಗಿಸಿ ನಂತರ ಗೇಮ್ನ ಟಾಸ್ಕ್ ನ ಗೆದ್ದಿರುವಂತದ್ದು. ಸೊ ಇದರಿಂದಾಗಿ ಅಶ್ವಿನಿ ಮೇಡಮ್ಗೂ ಕೂಡ ಕೋಪ ಇದೆ, ಬೇಸರ ಇದೆ, ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಅವರ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕೂಡ ತಿಳಿಸಿದ್ದಾರೆ. ಯಾಕೆಂದ್ರೆ Hanumantha ಉಸ್ತುವಾರಿ ಕಂಪ್ಲೀಟ್ ಒಂದು ಟಾಸ್ಕ್ ಜವಾಬ್ದಾರಿ ತೀರ್ಪು ಏನೇ ಇದ್ರು Hanumantha ನೋಡ್ಕೊಳ್ಳುವಂಥದ್ದು. ಸೊ ಹೀಗಾಗಿ Hanumantha ಕರೆಕ್ಟಾಗಿ ನೋಡಬೇಕಾಗಿತ್ತು, ಜಾಗೃತೆಯಿಂದ ತೀರ್ಪನ್ನು ಕೊಡಬೇಕಾಗಿತ್ತು. Hanumantha ಕರೆಕ್ಟಾಗಿ ಡಿಸಿಷನ್ ಕೊಟ್ಟಿಲ್ಲ, ದೋಸ್ತ ಅಂತ ಅವ್ರಿಗೆ ಬೇಕು ಬೇಕು ಅಂತಾನೆ ಡಿಸಿಷನ್ ಅನ್ನ ಕೊಟ್ಟಿದ್ದಾರೆ, ಕರೆಕ್ಟಾಗಿರುವಂಥ ಡಿಸಿಷನ್ ಕೊಟ್ಟಿಲ್ಲ ಅಂತ ಈಗ ವೀಕ್ಷಕರು ಕೂಡ ತುಂಬಾನೇ ಸೋಷಿಯಲ್ ಮೀಡಿಯಾದ ತುಂಬೆಲ್ಲ ಹರಿಯಾಯ್ತಾ ಇದ್ದಾರೆ. ಯಾಕೆಂದ್ರೆ Hanumantha ಒಳ್ಳೆ ವ್ಯಕ್ತಿತ್ವ ಉಳ್ಳಂಥವ್ರು, ಆದರೆ ಈ ರೀತಿ ಎಡವಿದ್ದಾರೆ, ತಪ್ಪನ್ನ ಮಾಡಿದ್ದಾರೆ. ಇದನ್ನ ಬಹಳಷ್ಟು ರೀತಿಯಲ್ಲಿ ಹನುಮಂತನಿಗೂ ಕೂಡ ಎಲ್ಲರೂ ಬೈತಾ ಇದ್ದಾರೆ, ಉಸ್ತುವಾರಿ ಕರೆಕ್ಟಾಗಿ ಮಾಡಿಲ್ಲ ಅಂತ. ಯಾಕೆಂದ್ರೆ ಮೋಕ್ಷಿತ ಭವ್ಯ ವಿಚಾರದಲ್ಲಿ ಮೋಕ್ಷಿತ ಅವರು ಚೆನ್ನಾಗಿ ಟಾಸ್ಕನ್ನ ಮಾಡಿದ್ರು, ಅವರು ಗೆಲ್ತಾರೆ. ಸೊ ಅದು ಕೂಡ ಚೆನ್ನಾಗಿ ತೀರ್ಪನ್ನ ಕೊಡ್ತಾರೆ. ಧನರಾಜ್ ಅವರ ವಿಚಾರದಲ್ಲಿ ಯಾಕೆ ಕರೆಕ್ಟಾಗಿ ತೀರ್ಪನ್ನ ಕೊಟ್ಟಿಲ್ಲ, ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾರೆ. Ashwini madam ಕೂಡ ಅಷ್ಟೇ.